ನಮಸ್ಕಾರ ವೀಕ್ಷಕರೇ, ನಟನ ನಾಟಕದ ಜಗತ್ತಿನಲ್ಲಿ ಸಿಕ್ಕಾಪಟ್ಟೆ ಕತೆಗಳಿರ್ತವೆ. ಆದರೆ ಇಂದು ನಿಮ್ಮ ಮುಂದೆ ಬರುತ್ತಿರೋದು ಒಂದು ಕುಟುಂಬದ ಕಹಿ ಕತೆ ಅಂತಾನೆ ಹೇಳಬೇಕು. ಅಜಯ್ ರಾವ್ ಮತ್ತು ಅವರ ಪತ್ನಿ ಸ್ವಪ್ನ ಅವರ ದಾಂಪತ್ಯದಲ್ಲಿ ಬಿರುಕು ಬಿಟ್ಟಿರೋದು ನಿಮ್ಗಾಗ್ಲೇ ನ್ಯೂಸಲ್ಲಿ ಈಗಾಗಲೇ ನೋಡಿದಿರಾ. ಆದರೆ ಮಗುವಿಗಾಗಿ ಅವರು ಮತ್ತೆ ಒಂದಾಗ್ತಾರ ಅನ್ನೋ ಆಸೆಯ ರೇಖೆ ಈಗಲೂ ಕೂಡ ಬಾಕಿ ಇದೆ. ಅಜಯ್ ರಾವ್ ಸ್ಯಾಂಡಲ್ವುಡ್ ಒಂದು ಕೋರ್ಟ್ ಡ್ರಾಮಾ ಕಿಂಗ್ ಅಂತಾನೆ ಹೇಳಬೇಕು. ಯಾಕಪ್ಪ ಇದು ಡ್ರಾಮಾ ಕಿಂಗ್ ಅಂತ ಹೇಳ್ತೀನಿ ಅಂತ ತಪ್ಪಾಗಿ ಭಾವಿಸಬೇಡಿ. ಇತ್ತೀಚೆಗೆ ಬಿಡುಗಡೆಯಾದ ಕೋರ್ಟ್ ಚಲನಚಿತ್ರದ ಮೂಲಕ ಅಪಾರ ಯಶಸ್ಸನ್ನು ಕೂಡ ಕಂಡಿದ್ದ ನಟ ಅಜಯ್ ರಾವ್ ಅವರು ಖುಷಿಯಲ್ಲಿ ಕೂಡ ಇದ್ರು. ಆದರೆ ಆ ಖುಷಿಗೆ ಇತ್ತೀಚೆಗೆ ಒಂದು ಬಿರುಕು ಕೂಡ ಬಿದ್ದಿದೆ. ಅವರ ಪತ್ನಿ ಸ್ವಪ್ನ ಅವರು ದಾಂಪತ್ಯದ ಹಿಂಸೆ ಆರೋಪದಡಿ ಕೌಟುಂಬಿಕ ಹಿಂಸೆ ಸೆಕ್ಷನ್ ಅಲ್ಲಿ FIR ಕೂಡ ದಾಖಲಿಸಿಕೊಂಡಿದ್ದಾರೆ. ಇದು FIR ಕೂಡ ಪೊಲೀಸರಿಗೆ ಹೋಗಿ ದಾಖಲಿಸಿದ್ದಾರೆ. ಇದು ಕೇವಲ ಮನೆ ಕಟ್ಟಿದ್ರಷ್ಟೇ ಅಲ್ಲ, ಕೋರ್ಟ್ ಕೂಡ ಸೇರಿದೆ. ಹೌದು, ಮನೆಯಲ್ಲಷ್ಟೇ ಉಳಿದಿರೋ ವಿಷಯ ಈಗ ಪೊಲೀಸರಿಗೂ ಹೋಗಿ FIR ಕೂಡ ದಾಖಲಾಗಿದೆಯಂತೆ. ಸ್ವಪ್ನ ಅವರು ಕೋರ್ಟ್ ಮೆಟೀರಿಯಲ್ FIR ಕೂಡ ದಾಖಲಿಸಿದ್ದು ಅಜಯ್ ರಾವ್ ಅವರ ವಿರುದ್ಧ ನಾನಾ ಆರೋಪಗಳನ್ನು ಕೂಡ ಮಾಡಿದ್ದಾರೆ. ಈ ವಿಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಕೂಡ ಆಗಿದೆ. ಅಭಿಮಾನಿಗಳಲ್ಲಿ ಕೂಡ ಹೋಗಿ ವಿಷಯ ತುಂಬಾ ಗಬ್ಬಾಗಿ ಕೂಡ ಹೋಗಿದೆ ಅಂತ ಹೇಳಬೇಕು. ಸುಳ್ಳು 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 ಅಂತ ತೋರಿಸಿದ್ರು ಸತ್ಯ. ಈ ಎಲ್ಲ ವಿವಾದದ ಮಧ್ಯೆ ಅಜಯ್ ರಾವ್ ಅವರು ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಸ್ಪಷ್ಟನೆ ಕೂಡ ನೀಡಿದ್ದಾರೆ. ಅವ್ರು ಏನಂತ ಹೇಳಿದ್ರು ಅಂತಂದ್ರೆ, ನನಗೂ ಸ್ವಪ್ನ ಅವ್ರಿಗೂ 11 ವರ್ಷದ ದಾಂಪತ್ಯ ಜೀವನವಾಗಿದೆ. ನಮಗೊಬ್ಬ ಮಗನೂ ಕೂಡ ಇದ್ದಾನೆ. ಈಗಾಗಲೇ ಮಾಧ್ಯಮಗಳಲ್ಲಿ ಹರಡುತ್ತಿರುವ ಸುದ್ದಿಗಳೆಲ್ಲವೂ ಹೆಚ್ಚಿನದಾಗಿ ಸುಳ್ಳೇ ಕೂಡ ಆಗಿದೆ. ನಾವು ಮಗುವಿನ ಭವಿಷ್ಯಕ್ಕಾಗಿ ಮತ್ತೆ ಒಂದಾಗೋ ಪ್ರಯತ್ನ ಕೂಡ ಮಾಡ್ತಿದ್ದೀವಿ ಅಂತ ಕೂಡ ಹೇಳಿಕೊಂಡಿದ್ದಾರೆ. ಈ ಮಾತು ಕೇಳಿದ ಮೇಲೆ ನೆಟ್ಟಿಗರು ಕೂಡ ಭಾವನಾತ್ಮಕವಾಗಿ ಕೂಡ ಪ್ರತಿಕ್ರಿಯಿಸಿದ್ದಾರೆ. ಹೌದು, ಎಷ್ಟೋ ಜನದ ಮನೆ ಇದೇ ತರ ನಟರಾಗಿರ್ಬೋದು, ನಟಿಯರಾಗಿರ್ಬೋದು, ಡಿವೋರ್ಸ್ ಹಂತಕ್ಕೆ ಹೋಗಿರ್ಬೋದು, ಅಥವಾ ಚಿಕ್ಕ ವಯಸ್ಸಲ್ಲಿ ಗಂಡ ಹೆಂಡತಿಯನ್ನು ಕಳ್ಕೊಂಡಿರ್ಬೋದು, ಮೇಘನಾ ರಾಜ್ ಅವರಾಗಿರ್ಬೋದು, ಅಥವಾ ವಿಜಯ ರಾಘವೇಂದ್ರ ಕೂಡ ಹೆಂಡತಿಯನ್ನು ಕಳ್ಕೊಂಡಿದ್ದಾರೆ. ಇದೆಲ್ಲ ಮಧ್ಯೆ ಗಂಡ ಹೆಂಡತಿ ಇದ್ರೂ ಕೂಡ ಚೆನ್ನಾಗಿರ್ಬೇಕು ಅಂತ ಕೂಡ ಅಭಿಮಾನಿಗಳ ಆಶಯ ಆಗಿದೆ ಕೂಡ. ಮಗು, ಮದುವೆ, ಮನೆ, ಒಂದು ಮಗುವಿನ ಬೆಳವಣಿಗೆಗೆ ಕುಟುಂಬದ ಒಂದಾಗುವುದು ಕೂಡ ಬಹುಮುಖ್ಯ ಅಂತ ಹೇಳ್ತೀನಿ. ಅಜಯ್ ರಾವ್ ತಮ್ಮ ಮಗನ ಭವಿಷ್ಯಕ್ಕಾಗಿ ಈ ಸಂಬಂಧ ಉಳಿಸ್ಕೊಳ್ಳೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಕೂಡ ಸ್ಪಷ್ಟಪಡಿಸಿದ್ದಾರೆ. ಸಂದೇಹಗಳು ಕೂಡ ನಡುವೆ ಕೂಡ ಒಂದು ಆಸೆಯ ರೇಖೆ ಉಳಿದೆ ಅಂತ ಕೂಡ ನಾನು ಹೇಳ್ತೀನಿ. ಇವಿಬ್ಬರು ಕೂಡ ಪುನಃ ಒಂದಾಗಬೇಕು, ಚೆನ್ನಾಗಿ ಸಂಸಾರ ನಡೆಸಬೇಕು ಅನ್ನೋದು ಕೂಡ ನಮ್ಮೆಲ್ಲರ ಆಶಯ. ನಿಮ್ಗೆ ಅನಿಸುತ್ತೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ವೀಕ್ಷಕರೇ, ನೀವು ಕೂಡ ಈ ಮಗು ಮತ್ತೊಮ್ಮೆ ತಂದೆ ತಾಯಿಯ ಪ್ರೀತಿ ಹೊಂದಲಿ ಅನ್ನೋ ಪ್ರಾರ್ಥನೆಯನ್ನ ಮಾಡಿ. ಕಮೆಂಟ್ ಸೆಕ್ಷನ್ ಕೂಡ ನಿಮಗೆ ಅನಿಸುತ್ತೆ ಅಂತ ಕೂಡ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಮಾಡಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮುಂದುವರಿಸಿ.